ನಾವೀಗ ಗೋಕರ್ಣ ಬೀಚ್ ಹತ್ರ ಇದ್ದೀವಿ ನೋಡಿ. ಗೋಕರ್ಣ ಬೀಚ್ ಹತ್ರ ಬಂದ್ವಿ ಯಾಣಯಿಂದನ. ಈಗ ಇಲ್ಲಿ ಏನಪ್ಪ ಸಮಸ್ಯೆ ಅಂತಂದರೆ ಬೀಚ್ ಒಳಗಡೆ ಬಿಡ್ತಾ ಇಲ್ಲ, ಅದೇ ನಮ್ಮ ಪ್ರಾಬ್ಲಮ್ಮು, ಬೇರೆ ಏನಿಲ್ಲ. ಅಲ್ಲಿ ರೆಡ್ದು ಝೋನ್ ಆಗಿದೆ, ರೆಡ್ ಅಲೌಟ್ ಅಂತಾರಲ್ಲ ಆ ಥರ ಆಗಿದೆ. ಹಂಗಾಗಿ ಯಾರನ್ನು ಬಿಡಬೇಡ್ರಿ ಅಂತೇಳಿ ಪೊಲೀಸೆಲ್ಲ ಕಾಯ್ಕೊಂಡು ನಿಂತಿದ್ದಾರೆ. ಆಗಸ್ಟ್ವರೆಗೂ ಬಿಡಲ್ವಂತೆ, ಆಗಸ್ಟ್ ನಂತರ ಬಿಡ್ತಾರಂತೆ. ನೋಡಿ ಇಲ್ಲಿ ಈ ನದಿ ಯಾಣಗೆ ಹೋಗಿದ್ವಲ್ಲ, ಆ ನದಿ ನೀರು ಬಂದ್ಬಿಟ್ಟು ಇಲ್ಲಿ ಸಮುದ್ರಕ್ಕೆ ಸೇರ್ತಾ ಐತೆ. ಯಾಣ ಹತ್ರ ನದಿ ಹರಿತಾ ಐತಲ್ಲ, ಆ ನದಿ ನೀರು ಬಂದ್ಬಿಟ್ಟು ಇಲ್ಲಿ ನೋಡಿ ಈ ಸಮುದ್ರಕ್ಕೆ ಸೇರ್ತಾ ಇದೆ. ಗೋಕರ್ಣ ಬೀಚ್ ನೋಡ್ತಾ ಮನಸ್ಸಲ್ಲಿ ಏನು ನೆನೆಸ್ಕೊಳ್ತೀರಾ ಅಂದರೆ, ರಾವಣ ಇಲ್ಲಿ ಏನಪ್ಪ ಆತ್ಮಲಿಂಗ ಪಡೆದ್ನೋ ಅದನ್ನು ಇಲ್ಲಿ ನೆನಪಿಸ್ಕೊಳ್ರಿ. ಆತ್ಮಲಿಂಗ ತಗೊಂಡ ಮತ್ತು ಅದನ್ನು ಗಣೇಶನ ಪಾಲಾಯಿತು ಎಂಬ ಸ್ಟೋರಿನ ಇಲ್ಲಿ ನೆನಪಿಸ್ಕೊಂಡ್ರೆ ತುಂಬ ನಾವು ಧನ್ಯರಾಗ್ತೀವಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ನೀವು ಅದೇ ಥರ ಹೋದವರೆಲ್ಲ ಗೋಕರ್ಣಗೆ ಅಲ್ಲಿ ಪ್ರತಿಯೊಂದು ಕಲ್ಲೂ ಲಿಂಗ ಸ್ವರೂಪ ದೇವರಂತೆ, ದೇವಾನ್ ದೇವತೆಗಳೆಲ್ಲ ಅಲ್ಲಿ ಬಂದಿದ್ರಂತೆ. ರಾವಣ ಆತ್ಮಲಿಂಗ ತಗೊಂಡು ಹೋಗ್ತಿರ್ಬೇಕಾದ್ರೆ ವಿಷ್ಣುಗೆ ಹೇಳಿದ್ರಂತೆ. ಅದಕ್ಕೋಸ್ಕರ ಇದನ್ನು ಅಲ್ಲಿ ನೆನಪಿಸ್ಕೊಳ್ರಿ, ತುಂಬಾ ಪಾವನ ಆಗುತ್ತೆ ನಮ್ಮ ಜೀವನ ಎಲ್ರದ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ಒಂದು ಸ್ವಲ್ಪ ಮುಂದಕ್ಕೆ ಹೋದ್ವಿ ಅಷ್ಟೇ, ಬೀಚ್ ಹತ್ರಕ್ಕೆ, ನೀರು ಹತ್ರಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಹೋಗ್ಬೋದಾಗಿತ್ತು, ಬೇರೆಯವರೆಲ್ಲ ಹೋಗ್ತಾಯಿದ್ರು, ಬಟ್ ನಮ್ಮ ಮಗಳು ಬರಲೇ ಇಲ್ಲ. ಅವ್ರು ಸುಮ್ಮನೆ ಅವ್ರ ಹತ್ರ ಯಾಕಮ್ಮ ಒಂದು ಮಾತು ಬೇಡ ಅಂದು ನೋಡಿ ಬೇರೆಯವರೆಲ್ಲ ಹೋಗಿ ಬರ್ತಾಯಿದ್ದಾರೆ. ಸುಮ್ಮನೆ ಹಂಗೆ ನೀರೊಳಗೆ ಕಾಲಿಟ್ಟು ಬರ್ತಾಯಿದ್ದಾರೆ. ಅಷ್ಟು ಹತ್ರಕ್ಕೆ ಹೋಗೋಂಥ ಅವಶ್ಯಕತೆ ಇಲ್ಲ, ಅಷ್ಟು ಜೋರಾಗಿ ಅಲೆಗಳು ಬರ್ತಾಯಿದೆ. ತುಂಬ ಜೋರಂದರೆ ಜೋರು ಅಲೆಗಳು ಬರ್ತಾಯಿದ್ವು. ನಾನು ಸುಮ್ಮನೆ ಹೊರಗಡೆಯಿಂದನೇ ಒಂದೊಂದು ಫೋಟೋ ತೆಕ್ಕೊಂಡು ಅಷ್ಟೇ ಮುಂದಕ್ಕೆ ಹೋಗಿದ್ದು. ನೋಡಿ ಸೂರ್ಯ ಮುಳುಗೋದು ಹೆಂಗಿದೆ ಅಂದರೆ, ಆ ಸೂರ್ಯ ಮತ್ತು ಆ ಸಮುದ್ರ, ಈ ನದಿ ನೀರು ಎಲ್ಲ ಒಂದು ಕಡೆ ಹೆಂಗೆ ಸೇರ್ತಾ ಇದೆ ಅಂದರೆ, ನಮ್ಮ ಜೀವನನೂ ಲಾಸ್ಟಿಗೆ ಭಗವಂತನ ಪಾದ ಸೇರಲಿ ಅಂತ ನಾನು ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಒಂದೇ ಕಡೆ ಎಲ್ಲ ಹೆಂಗೆ ಕಾಣ್ತಾ ಇದೆ ಅಂತ. ನಮ್ಮದು ಮತ್ತೆ ಪಯಣ ವಾಪಸ್ ದೇವಸ್ಥಾನಕ್ಕೆ.
ಇದ್ರೆ ಇನ್ನೂ ಚೆನ್ನಾಗಿರೋದು. ಎಸ್, ಎಲ್ಲರ ಮನದಲ್ಲೂ ಕಾಡುವ ಕಟ್ಟ ಕಡೆಯ ಕೊನೆಯ ಆಸೆ that is ಸಮುದ್ರಕ್ಕೆ ಬಿಟ್ಟಿದ್ರೆ ಚೆನ್ನಾಗಿರೋದು ಅಂತ. ನಾವು ರೂಮ್ ಮಾಡಿರೋದು ದೇವಸ್ಥಾನಕ್ಕೆ ಹತ್ರ ಇರುವಂತಹ RSN stay ಅಂತ.
ಇಲ್ಲಿ ಗಣೇಶನ ದೇವಸ್ಥಾನ ಇದೆ. ಇಲ್ಲಿ ದೇವಸ್ಥಾನ 8 ಗಂಟೆವರೆಗೂ ರಾತ್ರಿ ಓಪನ್ ಇರುತ್ತೆ. ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ. ಇಲ್ಲೆಲ್ಲ ಸ್ಟೇಜ್ ಎಲ್ಲ ಹಾಕಿದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಎರಡು ಎಂಟ್ರೆನ್ಸ್ ಇದೆ, ಆ ಕಡೆ ಒಂದು ಮತ್ತು ಇಲ್ಲೊಂದು ಎಂಟ್ರೆನ್ಸ್ ಇದೆ. ಬೀಚಿಂದ ಆಪೋಸಿಟ್ಗೆ ಈ ಎಂಟ್ರೆನ್ಸ್ ಬರುತ್ತೆ, ನಾವು ಮಾಡಿರೋ ರೂಮಿಂದ ಆ ಕಡೆ ಬರುತ್ತೆ. ಮಹಾಬಲೇಶ್ವರ ಹಾಗೂ ಶ್ರೀ ಮಹಾಗಣಪತಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ನಾವೀಗ ಊಟಕ್ಕೆ ಹೊರಡ್ತಾ ಇದ್ದೀವಿ. ಹೀಗೆ ಹೊರಡ್ತಿರ್ಬೇಕಾದ್ರೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಈ ಅನ್ನ ಪ್ರಸಾದ ಇರುತ್ತೆ. ಏನೋ ದೇವಸ್ಥಾನದ ಆಪೋಸಿಟ್ ಸ್ಟ್ರೈಟ್ ಬಂದು ಇಲ್ಲಿ SRS SR spices ಅಪೋಸಿಟಲ್ಲೇ ನಿಮಗೆ ಈ ಥರ ಬೋರ್ಡ್ ಸಿಗುತ್ತೆ, ಅಮೃತ ಅನ್ನ ಅಂತ. ಮಧ್ಯಾಹ್ನ 12 ಗಂಟೆಯಿಂದ 2 ಗಂಟೆ ಮತ್ತು ಸಂಜೆ 7:30ರಿಂದ 8:30ವರೆಗೂ ಕೊಡ್ತಾ ಇರ್ತಾರೆ ಊಟಕ್ಕೆ. ಇಲ್ಲಿ ಕ್ಯೂ ಇದೆ. ಈ ಥರ ಒಂದು ಚೀಟಿ ಕೊಡ್ತಾರೆ. ಒಳಗಡೆ ಕುತ್ಕೊಂಡಿದ್ದಾರೆ, ನೆಲದ ಮೇಲೆ ಊಟ. Very great. ಊಟ ಮುಗಿಸ್ಕೊಂಡು ಬಂದ್ವಿ. ಮಮ್ಮಿ, ಇದ್ರದ್ದು ಏನು ಮಮ್ಮಿ, ಇದ್ರ ಹೆಸರೇನು ಗೊತ್ತಾ? ಅಮೃತ ಅನ್ನ ಅಂತ. ಊಟ ಹೆಂಗಿತ್ತು ಮಮ್ಮಿ?
ಅಮೃತ.
ನಿಜವಾಗ್ಲೂ ಅಮೃತ ಥರನೇ ಇತ್ತು. ಆ ಅನ್ನ, ಸಾಂಬಾರು, ಮಜ್ಜಿಗೆ. ನಿಜವಾಗ್ಲೂ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗಿ. ಮಧ್ಯಾಹ್ನ 12 ಗಂಟೆಯಿಂದ.
ಅಕ್ಕಿ ಹೆಂಗಿದೆ ಅಂದರೆ ಬೆಳೆದಕ್ಕಿ, ಅದನ್ನ ಪಾಲಿಶ್ ಮಾಡಿಲ್ಲ, ಒರಿಜಿನಲ್ ಅಕ್ಕಿ, ತುಂಬ ಚೆನ್ನಾಗಿದೆ.
ಅದು ಚೆನ್ನಾಗೇ ಇದೆ. 12 ಗಂಟೆಯಿಂದ 2 ಗಂಟೆವರೆಗೂ ಇರುತ್ತೆ. ಮತ್ತು ಸಾಯಂಕಾಲ 7:30ರಿಂದ 8:30ವರೆಗೂ ಊಟ ಇರುತ್ತೆ. ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ. ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತೀರಾ, ಚೆನ್ನಾಗಿರುತ್ತೆ.
ಸೂಪರಾಗಿರುತ್ತೆ.
ಜೋರಾಗಿ ಮಳೆ ಬರ್ತಾ ಇದೆ. ಊಟ ಮಾಡೋ ಗ್ಯಾಪಲ್ಲಿ ಇಲ್ಲಿ ಗಣೇಶನ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ ಅನ್ಸುತ್ತೆ.
ಇಷ್ಟನಾ?
ನಾವೀಗ ಮಹಾಗಣಪತಿ ದೇವಸ್ಥಾನ ದರ್ಶನ ಮಾಡಿಕೊಂಡು, ತುಳಸಿ ದೇವಿ ದರ್ಶನ ಮಾಡಿಕೊಂಡು ನಾಗಬೀದಿ ಕಡೆಯಿಂದ ಕೋಟಿ ತೀರ್ಥಕ್ಕೆ ಹೋಗ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನಾನು ನಿಮಗೆ ಕತ್ಲಲ್ಲಿ ತೋರಿಸ್ತಾ ಇದ್ದೀನಿ, ಬಟ್ ಬೆಳಿಗ್ಗೆ ಹೊತ್ತು ಬಂದರೆ ಈ ಬೀದಿಯಲ್ಲಿರುವಂಥ ಮಹತ್ವ ನಿಮಗೆ ಅರ್ಥ ಆಗುತ್ತೆ. ಈ ಬೀದಿ ಏನು ವಿಶೇಷ, ಈ ಬೀದಿ ವಿಶೇಷತೆ ಏನು ಅಂದರೆ ಪ್ರತಿ ಮನೆಯೂ ಹಳೇ ಕಾಲದ ಥರ ಇರುತ್ತೆ. And it is not like ನಾವು 2025ರಲ್ಲಿ ಇದ್ದೀವಿ ಅಂತ ಅನಿಸಲ್ಲ ನಿಮಗೆ. ಯಾವುದೋ 1800 ಶತಮಾನ, 1900 ಶತಮಾನದಲ್ಲಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಚಿಕ್ಕ ಚಿಕ್ಕ ಬಾಗಿಲುಗಳು, ಪಕ್ಕದಲ್ಲಿ ಆಗ ತಾನೇ ಸಾರಿಸಿರುವಂಥ ಬಾಗಿಲು, ಅದಕ್ಕೆ ಹಚ್ಚಿರೋ ಕುಂಕುಮ ಅರಿಶಿನ, ಪುಟ್ಟ ಪುಟಾಣಿ ರಂಗೋಲಿಗಳು, ಅದಕ್ಕಿಟ್ಟಿರುವಂಥ ಹೂವುಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬೆಳಗ್ಗೆ ಹೊತ್ತು ಬಂದು ಈ ಬೀದಿಯಲ್ಲಿ ಒಂದ್ಸಲ ಅಡ್ಡಾಡ್ಕೊಂಡೋಗಿ, ಚೆನ್ನಾಗಿರುತ್ತೆ. ನೋಡಿ, ಇದು ಕತ್ಲು ಕಾಣಿಸ್ತಾ ಇಲ್ಲ, ಫುಲ್ಲೆಲ್ಲ ಪಾಚಿ ಕಟ್ಬಿಟ್ಟಿದೆ. ಪ್ರತಿ ಮನೆಯೂ ನಿಮಗೆ ಅದು ಮನೆ ಅನಿಸಲ್ಲ, ಯಾವುದೋ ಒಂದು ದೇವಸ್ಥಾನ ಅನ್ನೋ ಥರ ಫೀಲ್ ಆಗುತ್ತೆ, ಆಚೆಗಡೆ ಆಗಲಿ ಒಳಗಡೆ ಆಗಲಿ. ಇದನ್ನೇ ನಾಗಬೀದಿ ಅಂತಾರೆ. ಹಳೆ ಕಾಲದ ಕಿಟಕಿಗಳು, ಹೆಂಚು ಮನೆಗಳು, ಪುಟಾಣಿ ಬಾಗಿಲುಗಳು, ಅದ್ರ ಸುತ್ತ ಹಾಕಿರುವ ಪೇಂಟು ನೋಡಿ, ಇದು ಅಷ್ಟೇ. ಈ ಥರ ಸ್ಟ್ರಕ್ಚರ್ ಎಲ್ಲ ನಾವು ಈಗಿನ ಕಾಲದಲ್ಲಿ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ವೇ ಟು ಕೋಟಿ ತೀರ್ಥಕ್ಕೆ ದಾರಿ ನೋಡಿ. ಒಂದು ಅಜ್ಜಿ ಒಳಗಡೆ ಕುತ್ಕೊಂಡು ಅದು ಪುರಾಣ ಓದ್ತಾ ಇದೆ. ನಮಗಿಲ್ಲಿ ನಾಗಬೀದಿ ಕಾಸ್ತಾ ನೀರಿನ ಬೀದಿ ಆಗ್ಬಿಟ್ಟಿದೆ.
ನೋಡಿ ಮನೆ ಎಷ್ಟು ಹೈಟಾಗಿದೆ. 5 ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಒಳಗಡೆ ದೊಡ್ಡ ಮರನೇ ಇದೆ, ದೊಡ್ಡ ಪಾರ್ಕೇ ಇದೆ. ಡ್ಯೂಪ್ಲೆಕ್ಸ್ ಮನೆ ಅದು ಮಮ್ಮಿ. ತೊಟ್ಟಿ ಮನೆ ಅಂತೀವಲ್ವ, ಆ ಥರ ಸ್ಟೈಲಲ್ಲಿದೆ. ದೊಡ್ಡ ತೆಂಗಿನ ಮರನೇ ಇದೆ ಒಳಗಡೆ. ಮಹಾಬಲೇಶ್ವರ ವಿ ಭಟ್ಟಯ್ಯ, ನಾಗಬೀದಿ, ಗೋಕರ್ಣ ಮನೆ ಅಡ್ರೆಸ್ ಇದು. ಒಂದು ಮನೆ ಒಳಗಡೆ ಹೋಗ್ಬೇಕು ಅಂದರೆ ಹಾಲ್ ಒಳಗಡೆ 3 ತಲಬಾಗ್ಲಾದರೂ ದಾಟಬೇಕಾಗುತ್ತೆ ನಾವು. ಆ ಥರ ಮನೆಗಳಿವೆಲ್ಲ. ನೋಡಿ, 4 ಡೋರ್ ಇದೆ ಇದರೊಳಗಡೆ. ನೋಡಿ, ಇದಕ್ಕೆ ಪಾಚಿ ಹಿಡಿದು ಮರ ಗಿಡಗಳೆಲ್ಲ ಬರ್ತಾ ಇದ್ದಾವೆ. ಇದು ಸ್ವಲ್ಪ ಲೇಟೆಸ್ಟ್. ಗೋವುಗಳು ನಮಗೆ ಎದುರಿಗೆ ಬರ್ತಾ ಇದ್ದಾವೆ, ಅಥವಾ ನಾವೇ ಅವಾಗ ಎದುರುಗಳಿಗೆ ಹೋಗ್ತಿದ್ದೀವ ಗೊತ್ತಿಲ್ಲ. ಇದು ನೋಡಿ ಎಷ್ಟು ಹೈಟ್ ಇದೆ. ಸಿಕ್ಕಾಪಟ್ಟೆ ಹೈಟ್ ಕಟ್ತಾ ಇದ್ರು ಆಗಿನ ಕಾಲದಲ್ಲಿ ಮನೆಗಳನ್ನ. ಈ ಮನೆ ಒಳಗಡೆ ಬಾವಿ ಇದೆ. ಇಲ್ಲೇನಾದ್ರೆ ಹಸುಗಳಿಗೆ ಮೂಗ್ದಾರನೇ ಕಟ್ಟಿಲ್ಲ. ನೋಡಿ, ಇಲ್ಲಿ ಬಾವಿ ಕಾಣಿಸ್ತಾ ಇದೆ, ಬಾವಿ ದಾರ. ಒಂದೊಂದು ಮನೆಗೂ ಬಾವಿಗಳು. ಈಗಿನ ಕಾಲದಲ್ಲಿ ಒಂದೊಂದು ಮನೆಗೂ ಬೋರ್ವೆಲ್ ಆಗಿರ್ತೀವಲ್ವ, ಆ ಥರ ಒಂದೊಂದು ಮನೆಗೂ ಬಾವಿಗಳು. ಇಲ್ಲಿರೋ ಮನೆಗಳು ನೋಡೋದಕ್ಕೂ ಒಂದಿನ ಬೇಕನ್ಸುತ್ತೆ ಒಂದೊಂದು ಮನೆನೂ ಅಷ್ಟು. ಇದು ನೋಡಿ, ಸಿಕ್ಕಾಪಟ್ಟೆ ಐತೆ. ಇದೆಲ್ಲ ಈಗಿನ ಸ್ಟೈಲ್ ಮನೆಗಳು. ಇಲ್ಲೊಂದು ಏನಂತಾರೆ, ಕಲ್ಯಾಣಿ ಮತ್ತು ದೇವಿ ದೇವಸ್ಥಾನ ಇದೆ. ಇದು ನೋಡಿ ಎಷ್ಟು ಹೈಟ್ ಇದೆ ಮನೆ. ನೋಡಿ, ಮನೆದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಇಲ್ಲಿಂದ ಫ್ಲೋರ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇಷ್ಟು ಪೂರ್ತಿ ತಳಪಾಯ.
ಸೊ ಹತ್ರ ಬಂದ್ವಿ ನಾವು ಕೋಟಿ ತೀರ್ಥ ಹತ್ರ. ಕತ್ಲಾಗಿರೋದ್ರಿಂದ ಏನು ಕಾಣಿಸ್ತಾ ಇಲ್ಲ. ಇದು ಒಂದು ಮನೆ, ಇದು ಕೂಡ ಮನೆ, ಇದು ಕೋಟಿ ತೀರ್ಥ. ಇಳ್ಕೊಂಡು ನಡ್ಕೊಂಡು ಹೋಗ್ಬೋದು, but it is not safety ಕತ್ಲಲ್ಲಿ, ಅದಕ್ಕೆ ನಾವು ಹೋಗ್ತಿಲ್ಲ. ಬೆಳಿಗ್ಗೆ ಹೊತ್ತು ಹೋಗೋಣ. ತುಂಬ ದೊಡ್ಡದಾಗಿದೆ. ಈ ಕಡೆನೂ ಎಲ್ಲ ಮನೆಗಳಿದೆ. ಮನೆ ಒಳಗಡೆ ಒಳ್ಳೆ ಆಳವಾಗಿ ಒಳಗಡೆ ಐತೆ. ಇದು ಅದು ಎಷ್ಟು ಬಾಗಿಲಿದೆ ಒಮ್ಮೆ ಅದ್ರೊಳಗಡೆ ಒಳಗಡೆ ಓದೋ ಕಲಿತಾರೆ ಹೋಗ್ತಾನೆ ಐತೆ. ಆದರೆ ಎಲ್ಲರಲ್ಲೂ ಒಂದು ಕಾಮನ್ ಏನಂದರೆ ರೈನ್ ಕೋಟ್ನ ಒಳ್ಳೆ ಜರ್ಕಿನ್ ಥರ ಹಾಕೊಂಡು ಎಲ್ಲರೂ ಅಡ್ಡಾಡ್ತಿದ್ದಾರೆ ಆರಾಮಾಗೆ. ಇದು ದೇವಸ್ಥಾನನೇ, ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ.
ಕಾಳಿಕಾ ಪರಮೇಶ್ವರಿ.
ರಾಕ್ಷಸ ತಾಯಿ ನೋಡಿ, ಫಸ್ಟ್ ಫ್ಲೋರ್ ಮನೆ. ಇದೆಲ್ಲ ಫಸ್ಟ್ ಫ್ಲೋರ್ ಮನೆಗಳಿದ್ದಾವೆ. ಇಲ್ಲಿ ಯಾವುದೋ ಮನೆ ಇದೆ ನೋಡಿ. ನಾವು ಇಲ್ಲಿ ಟರ್ನ್ ಆಗಿದ ತಕ್ಷಣ ಇನ್ನು ಸ್ಟ್ರೈಟ್ ರೋಡಲ್ಲಿ ಬಂದರೆ ವೆಂಕಟರಮಣ ದೇವಸ್ಥಾನ ಕಾಣುತ್ತೆ. ಅದೇ ರೀತಿ ಸ್ಟ್ರೈಟ್ ಹೋದರೆ ನಿಮಗೆ ಭದ್ರಕಾಳಿ ದೇವಿ ಈ ಕ್ಷೇತ್ರದ ಮೂಲ ದೇವಿ ಆಗಿರುತ್ತೆ. ಅಂದರೆ ಮಹಾಬಲೇಶ್ವರ ಆತ್ಮಲಿಂಗ ಸ್ವಾಮಿ ದೇವಿ ಸ್ವಾಮಿ ಬರೋಕ್ಕಿಂತ ಮುಂಚೆ ಭದ್ರಕಾಳಿ ದೇವಿ ಇಲ್ಲಿ ಕಾಯ್ತಾ ಇತ್ತು ಅಂತ ಇಲ್ಲಿ ಹೇಳ್ತಾರೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ 5 ನಿಮಿಷ ವಾಕ್ ಅಷ್ಟೇ. ಈಗ ಸಮಯ 8:35, 40 ನಿಮಿಷ. ನಮಗೆ ಹೋಗ್ತಾ ಪೈ ರೆಸ್ಟೋರೆಂಟ್ ಸಿಗುತ್ತೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದರೆ ಮತ್ತೆ ಲೆಫ್ಟ್ ಸೈಡಲ್ಲಿ Jeevanadi Souharda credit cooperative society limited ಅಂತ ಬೋರ್ಡ್ ಕಾಣಿಸುತ್ತೆ. ಹಾಗೆ ಸ್ಟ್ರೈಟ್ ನಡ್ಕೊಂಡು ಹೋಗ್ತಾ ಇರಿ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಶಾಲೆ ಕೂಡ ಇದೆ.
ಇಲ್ಲಿ ಒಂದು ಕ್ಲಿನಿಕ್ ಕೂಡ ಇದೆ, ಶಾಸ್ತ್ರಿ ಪೋಲಿ ಕ್ಲಿನಿಕ್ ಅಂತ. ನಾವು ಹಂಗೆ ಸ್ಟ್ರೈಟ್ ನಡ್ಕೊಂಬಂದರೆ ನಮಗೆ ಬಸ್ ಸ್ಟಾಪ್ ಸಿಗುತ್ತೆ, KSRTC bus stop ನಮ್ಮ ಲೆಫ್ಟಲ್ಲಿ ನೋಡ್ತಾ ಇದ್ದರೆ. ಸೊ ಹಂಗೆ ಮುಂದೆ ನಡ್ಕೊಂಡು ಬರ್ತಾ ಇದ್ವಿ. ಸ್ಟ್ರೈಟಾಗಿ ಬಂದರೆ ನಮಗೆ ಸೀತಾ ರೆಸಿಡೆನ್ಸಿ ಕಾಣಿಸುತ್ತೆ. ಇಲ್ಲೇ ಮುಂದೆ ಹೋಗಬೇಕು. ಹಂಗೆ ಸ್ಟ್ರೈಟಾಗಿ ನಡ್ಕೊ ಬಂದರೆ ನಮಗೆ ಶ್ರೀ ಭದ್ರಕಾಳಿ ದೇವಿಯ ದೇವಸ್ಥಾನ ಸಿಗುತ್ತೆ. ಇದೇ ಮೂಲ ದೇವರಾಗಿರುತ್ತೆ ಇಲ್ಲಿ. ದೇವಿ ದೇವಸ್ಥಾನಕ್ಕೆ ಹಿಂಗೆ ಹೋಗಿ ಆ ಕಡೆ ದೇವ್ರ ಮುಖ ಕಾಣಿಸುತ್ತೆ ನಿಮಗೆ, ಮತ್ತೆ ಈ ಕಡೆಯಿಂದ ರಿಟರ್ನ್ ಬರ್ತೀರ.